ನಮಸ್ಕಾರ ಸ್ನೇಹಿತರೆ, ಕುವೆಂಪು ಲರ್ನಿಂಗ್ ಹಬ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಇಂದು ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಕೆಲವು ಪ್ರಶ್ನೆಗಳನ್ನು ನೋಡೋಣ. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ಸಬ್ಸ್ಕ್ರೈಬ್ ಮಾಡಿ. 1. ಇತ್ತೀಚೆಗೆ ಸುದ್ದಿಗಳಲ್ಲಿ ಕಾಣಿಸಿಕೊಂಡ ಫ್ಯಾಸಿಯೋಲೆಲ್ಲಾ ಸ್ಮಿತಿ ಯಾವ ಜಾತಿಗೆ ಸೇರಿದೆ? 1. ಆಳ ಸಮುದ್ರದ ಈಲ್, 2. ಜೇಡ, 3. ಕಪ್ಪೆ, 4. ಇರುವೆ. ಸರಿಯಾದ ಉತ್ತರ ಆಳ ಸಮುದ್ರದ ಈಲ್. ಭಾರತೀಯ ವಿಜ್ಞಾನಿಗಳು ಇತ್ತೀಚೆಗೆ ಅರೇಬಿಯನ್ ಸಮುದ್ರದಲ್ಲಿ ಫ್ಯಾಸಿಯೋಲೆಲ್ಲಾ ಸ್ಮಿತಿ, ಸ್ಮಿತ್ನ which eel ಎಂಬ ಹೊಸ ಆಳ ಸಮುದ್ರದ ಈಲ್ ಪ್ರಭೇದವನ್ನು ಕಂಡುಹಿಡಿದರು. ಇದನ್ನು ಲಕ್ನೋದ ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ, ರಾಷ್ಟ್ರೀಯ ಮೀನು ತಳಿ ಸಂಪನ್ಮೂಲಗಳ ಬ್ಯೂರೋದ ವಿಜ್ಞಾನಿಗಳು ಕಂಡುಹಿಡಿದರು. ಇದು ನೆಟ್ಟಾಸ್ಟೋಮಾಟಿಡೆ ಕುಟುಂಬಕ್ಕೆ ಸೇರಿದೆ. ಇದು ಸಮುದ್ರತಳದಲ್ಲಿ ಅಥವಾ ಕೆಸರುಗಳಲ್ಲಿ ಬಿಲಗಳಲ್ಲಿ ವಾಸಿಸುತ್ತದೆ. ಕಡುಕಪ್ಪು ನೀರಿನಲ್ಲಿ ಸಂವೇದನಾ ಕೌಶಲ್ಯಗಳನ್ನು ಬಳಸುತ್ತದೆ. 2. ರೀಕ್ಲೇಮ್ ಚೌಕಟ್ಟು ಯಾವ ಸಚಿವಾಲಯದ ಉಪಕ್ರಮವಾಗಿದೆ? 1. ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವಾಲಯ. 2. ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ. 3. ಕಲ್ಲಿದ್ದಲು ಸಚಿವಾಲಯ. 4. ಹಣಕಾಸು ಸಚಿವಾಲಯ. ಸರಿಯಾದ ಉತ್ತರ ಕಲ್ಲಿದ್ದಲು ಸಚಿವಾಲಯ. ಕಲ್ಲಿದ್ದಲು ಸಚಿವಾಲಯವು ಜುಲೈ 4, 2025ರಂದು ರೀಕ್ಲೈಮ್ ಚೌಕಟ್ಟನ್ನು ಪ್ರಾರಂಭಿಸಿತು. ರಿಕ್ಲೈಮ್ ಎಂದರೆ ಒಳಗೊಂಡಿರುವ ಗಣಿ ಮುಚ್ಚುವಿಕೆಗಾಗಿ ಸ್ಥಳೀಯ ಕ್ರಮಗಳ ಮೂಲಕ ಪರಿಸರ ವ್ಯವಸ್ಥೆಗಳು ಮತ್ತು ಸಮುದಾಯಗಳನ್ನು ಪುನರುಜ್ಜೀವನಗೊಳಿಸುವುದು. ಇದು ಗಣಿ ಮುಚ್ಚುವಿಕೆಗಾಗಿ ಸಮುದಾಯದ ತೊಡಗಿಸಿಕೊಳ್ಳುವಿಕೆ ಮತ್ತು ಅಭಿವೃದ್ಧಿ ಯೋಜನೆಯಾಗಿದೆ. ಇದನ್ನು ಕಲ್ಲಿದ್ದಲು ಸಚಿವಾಲಯದ ಅಡಿಯಲ್ಲಿ ಕಲ್ಲಿದ್ದಲು ನಿಯಂತ್ರಕ ಸಂಸ್ಥೆಯು ಹಾರ್ಟ್ಫುಲ್ನೆಸ್ ಇನ್ಸ್ಟಿಟ್ಯೂಟ್ನೊಂದಿಗೆ ಅಭಿವೃದ್ಧಿಪಡಿಸಿದೆ. ಇದು ಭೂದೃಶ್ಯಗಳು ಮತ್ತು ಸ್ಥಳೀಯ ಜೀವನೋಪಾಯದ ಮೇಲೆ ಗಣಿ ಮುಚ್ಚುವಿಕೆಯ ಪರಿಣಾಮವನ್ನು ತಿಳಿಸುತ್ತದೆ. 3. ನಾಮದಪ ರಾಷ್ಟ್ರೀಯ ಉದ್ಯಾನವನವು ಯಾವ ರಾಜ್ಯದಲ್ಲಿದೆ? 1. ಸಿಕ್ಕಿಂ, 2. ಅಸ್ಸಾಂ, 3. ಮಣಿಪುರ, 4. ಅರುಣಾಚಲ ಪ್ರದೇಶ. ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ. ಅಳಿವಿನಂಚಿನಲ್ಲಿರುವ ಬಿಳಿ ಕಿವಿಯ ರಾತ್ರಿ ಹೆರಾನ್ ಅನ್ನು ಇತ್ತೀಚೆಗೆ ಅರುಣಾಚಲ ಪ್ರದೇಶದ ನಾಮ್ಡಾಫಾ ರಾಷ್ಟ್ರೀಯ ಉದ್ಯಾನವನ ಮತ್ತು ಹುಲಿ ಮೀಸಲು ಪ್ರದೇಶದಲ್ಲಿ ಕ್ಯಾಮೆರಾ ಟ್ರ್ಯಾಪ್ ಮಾಡಲಾಗಿದೆ. ನಾಮ್ಡಾಫಾ ಅರುಣಾಚಲ ಪ್ರದೇಶದ ಚಾಂಗ್ಲಾಂಗ್ ಜಿಲ್ಲೆಯ ಭಾರತ ಮ್ಯಾನ್ಮಾರ್ ಗಡಿಯಲ್ಲಿರುವ ರಾಷ್ಟ್ರೀಯ ಉದ್ಯಾನವನ ಮತ್ತು ಹುಲಿ ಮೀಸಲು ಪ್ರದೇಶವಾಗಿದೆ. ಇದು ಭಾರತೀಯ ಉಪಖಂಡ ಮತ್ತು ಇಂಡೋ ಚೀನಾ ಜೈವಿಕ ಭೌಗೋಳಿಕ ಪ್ರದೇಶಗಳ ಸಂಗಮ ಸ್ಥಳದಲ್ಲಿದೆ. ನೋವಾದಿಹಿಂಗ್ ನದಿಯ ಉಪನದಿಯಾದ ನಾಮ್ಡಾಫಾ ನದಿಯು ಅದರಾದ್ಯಂತ ಉತ್ತರದಿಂದ ದಕ್ಷಿಣಕ್ಕೆ ಹರಿಯುತ್ತದೆ. 4. ಯಾವ ಸಂಸ್ಥೆಯು ಹಣಕಾಸು ವಂಚನೆ ಅಪಾಯ ಸೂಚಕ ಅನ್ನು ಪ್ರಾರಂಭಿಸಿದೆ? ಎ. ಭಾರತೀಯ ರಿಸರ್ವ್ ಬ್ಯಾಂಕ್ RBI, B. ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮ NPCI, C. ದೂರಸಂಪರ್ಕ ಇಲಾಖೆಯ ಡಿಜಿಟಲ್ ಗುಪ್ತಚರ ಘಟಕ ಡ್ಯೂಟಿ DU, ಡಿ. ಭಾರತೀಯ ಸೈಬರ್ ಅಪರಾಧ ಸಮನ್ವಯ ಕೇಂದ್ರ I4C. ಸರಿಯಾದ ಉತ್ತರ ದೂರಸಂಪರ್ಕ ಇಲಾಖೆಯ ಡಿಜಿಟಲ್ ಗುಪ್ತಚರ ಘಟಕ. ಇತ್ತೀಚೆಗೆ ಭಾರತೀಯ ರಿಸರ್ವ್ ಬ್ಯಾಂಕ್ RBI ಎಲ್ಲಾ ಪರಿಶಿಷ್ಟ ವಾಣಿಜ್ಯ ಬ್ಯಾಂಕುಗಳು, ಸಣ್ಣ ಹಣಕಾಸು ಬ್ಯಾಂಕುಗಳು, ಪಾವತಿ ಬ್ಯಾಂಕುಗಳು ಮತ್ತು ಸಹಕಾರಿ ಬ್ಯಾಂಕುಗಳು ಹಣಕಾಸು ವಂಚನೆ ಅಪಾಯ ಸೂಚಕವನ್ನು FRI ಬಳಸುವಂತೆ ನಿರ್ದೇಶಿಸಿದೆ. FRI ಅನ್ನು ದೂರಸಂಪರ್ಕ ಇಲಾಖೆಯ ಡಿಜಿಟಲ್ ಗುಪ್ತಚರ ಘಟಕ DIU ಪ್ರಾರಂಭಿಸಿತು. ಇದು ಮೊಬೈಲ್ ಸಂಖ್ಯೆಯನ್ನು ಮಧ್ಯಮ, ಹೆಚ್ಚಿನ ಅಥವಾ ಅತ್ಯಂತ ಹೆಚ್ಚಿನ ಆರ್ಥಿಕ ವಂಚನೆ ಅಪಾಯ ಎಂದು ಗುರುತಿಸುವ ಅಪಾಯ ಆಧಾರಿತ ಸಾಧನವಾಗಿದೆ. ಇದು ಬ್ಯಾಂಕುಗಳು, ಬ್ಯಾಂಕಿಂಗ್ ಅಲ್ಲದ ಹಣಕಾಸು ಕಂಪನಿಗಳು, ಎನ್ಬಿಎಫ್ಸಿಗಳು ಮತ್ತು ಏಕೀಕೃತ ಪಾವತಿ ಇಂಟರ್ಫೇಸ್ UPI ಪೂರೈಕೆದಾರರು ಗ್ರಾಹಕರನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ. 5. ಸಿವಫ್ಲಡ್ ಪ್ಲಾಟ್ಫಾರ್ಮ್ ಅನ್ನು ಯಾವ ಎರಡು ಸಂಸ್ಥೆಗಳು ಜಂಟಿಯಾಗಿ ಅಭಿವೃದ್ಧಿಪಡಿಸಿವೆ? ಎ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಮತ್ತು ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ DRDO. B. ಸುಧಾರಿತ ಕಂಪ್ಯೂಟಿಂಗ್ ಅಭಿವೃದ್ಧಿ ಕೇಂದ್ರ CUDSC Pune ಮತ್ತು ಕೇಂದ್ರ ಜಲ ಆಯೋಗ CWC. C. Bharat ಹವಾಮಾನ ಇಲಾಖೆ IMD ಮತ್ತು ಭಾರತೀಯ ತಂತ್ರಜ್ಞಾನ ಸಂಸ್ಥೆ ದೆಹಲಿ. ಡಿ. ರಾಷ್ಟ್ರೀಯ ಮಾಹಿತಿ ಕೇಂದ್ರ NIC ಮತ್ತು ರಾಷ್ಟ್ರೀಯ ತಾಂತ್ರಿಕ ಸಂಶೋಧನಾ ಸಂಸ್ಥೆ NTRA. ಸರಿಯಾದ ಉತ್ತರ ಅಡ್ವಾನ್ಸ್ಡ್ ಕಂಪ್ಯೂಟಿಂಗ್ ಅಭಿವೃದ್ಧಿ ಕೇಂದ್ರ CUDSC Pune ಮತ್ತು ಕೇಂದ್ರ ಜಲ ಆಯೋಗ CWC. ಇತ್ತೀಚೆಗೆ ಕೇಂದ್ರ ಜಲಶಕ್ತಿ ಸಚಿವರು ಸಿಹುಫ್ಲಡ್ ಪ್ಲಾಟ್ಫಾರ್ಮ್ ಅನ್ನು ಉದ್ಘಾಟಿಸಿದರು. ಸಿಹುಫ್ಲಡ್ ಎಂದರೆ ಏಕೀಕೃತ ಪ್ರವಾಹ ಮುನ್ಸೂಚನೆ ವ್ಯವಸ್ಥೆ. ಇದನ್ನು ಪುಣೆಯ Centre for Development of Advanced Computing CUDSC ಮತ್ತು ಕೇಂದ್ರ ಜಲ ಆಯೋಗ CWC, ಜಲ ಸಂಪನ್ಮೂಲ ಇಲಾಖೆ, ನದಿ ಅಭಿವೃದ್ಧಿ ಮತ್ತು ಗಂಗಾ ಪುನರುಜ್ಜೀವನ DWR, RD ಮತ್ತು JR, ಜಲಶಕ್ತಿ ಸಚಿವಾಲಯ ಅಭಿವೃದ್ಧಿಪಡಿಸಿವೆ. ಇದು ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ MeitY ಮತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ DST ನಡೆಸುವ ರಾಷ್ಟ್ರೀಯ ಸೂಪರ್ ಕಂಪ್ಯೂಟಿಂಗ್ ಮಿಷನ್ NSM ನ ಭಾಗವಾಗಿದೆ.